ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರ PDCreation YouTube channel. Friends, ಯಾರೆಲ್ಲ ಇನ್ನೂ ತಮ್ಮ ಟೂ ವೀಲರ್ ಹಾಗೂ ಫೋರ್ ವೀಲರ್ ವಾಹನಗಳಿಗೆ HSRP number plate ಅಳವಡಿಸಿಕೊಂಡಿಲ್ಲ, ಅವರೆಲ್ಲ ತುಂಬ ಯೋಚನೆ ಮಾಡ್ತಿರ್ತೀರ, ಏನಪ್ಪ ಇದು, ಇನ್ನೂ ನಾವು ಪ್ಲೇಟ್ ಹಾಕ್ಸ್ಕೊಂಡಿಲ್ಲ ತಮ್ಮ ವೆಹಿಕಲ್ಸ್ಗೆ, ಮತ್ತು ಕೊನೆ ದಿನಾಂಕ ಬೇರೆ ಹತ್ರ ಬರ್ತಿದೆ, ಫೆಬ್ರವರಿ 17 ಆದರೆ ಅದೇ ಲಾಸ್ಟ್ ಡೇಟು ಕೊಟ್ಟಿರೋದು ಕೇಂದ್ರ ಸರ್ಕಾರದಿಂದ, ಏನು ಮಾಡೋದು ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತೀರ. ಹಾಗೆಯೇ ನೀವೇನಾದರೂ HSRP number plate ಹಾಕ್ಸ್ಕೊಳ್ಳದೆ ಗಾಡಿ ಏನಾದರೂ ಚಲಾಯಿಸ್ತಿದ್ರೆ ನಿಮಗೆ ಫೈನ್ ಬೀಳತ್ತೆ. ಫಸ್ಟ್ ಟೈಮ್ ನಿಮಗೆ 1,000 ರೂಪಾಯಿ ಫೈನ್ ಹಾಕ್ತಾರೆ. ಮತ್ತು ಎರಡನೇ ಸಲ ಸಿಕ್ಕಿ ಬಿದ್ದರೆ 2,000 ತನಕ ಫೈನ್ ಹಾಕೋ ಚಾನ್ಸಸ್ ಇರುತ್ತೆ. ಇದರಿಂದ ನೀವು ತಪ್ಪಿಸ್ಕೋಬೇಕು ಅಂದರೆ ನಿಮಗಿರೋದು ಒಂದೇ ಆಪ್ಷನ್ ಫ್ರೆಂಡ್ಸ್. ಏನದು ಆಪ್ಷನ್ನು, ಏನದು ಒಂದು ಅಂತ ನೀವು ತಿಳ್ಕೊಬೇಕಿದ್ರೆ, ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ದೀರ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಪೂರ್ತಿ ವಿಷಯ ತಿಳ್ಕೊಳ್ಳಿ. ಇಲ್ಲಾಂದರೆ ಅರ್ಧಂಬರ್ಧ ವಿಷಯ ಗೊತ್ತಾಗತ್ತೆ ನಿಮಗೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆದ್ದರಿಂದ ಪೂರ್ತಿ ವಿಷಯನ ತಿಳ್ಕೊಳ್ಳೋಕೆ ಟ್ರೈ ಮಾಡಿ, ಕೊನೆ ತನಕ ನೋಡಿ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡದೆ. ಫ್ರೆಂಡ್ಸ್, ಇನ್ ಕೇಸ್ ನೀವು ಫೆಬ್ರವರಿ 17ರ ನಂತರ HSRP number plate ಹಾಕ್ಸ್ಕೊಳ್ಳದೆ ಹಾಗೆ ವೆಹಿಕಲ್ನ ಡ್ರೈವ್ ಮಾಡಿ ಸಿಕ್ಕಾಕೊಂಡ್ರೆ ಪೊಲೀಸ್ ಹತ್ರ ಯಾವುದೇ ರೀತಿ ಚಾನ್ಸ್ ಇರಲ್ಲ, ಅದರಿಂದ ಫೈನ್ ಕಟ್ಟಲೇಬೇಕು. ಆದರೆ ನೀವು ಇದೊಂದು ಕೆಲಸ ಮಾಡ್ಬೋದು ಫ್ರೆಂಡ್ಸ್. ಯಾವ ಕೆಲಸ ಅಂದರೆ, ಇವಾಗಲೇ ನೀವು HSRP number plate ಹಾಕ್ಸ್ಕೊಳ್ಳೋಕ್ಕೆ ಒಂದು ರಿಜಿಸ್ಟರ್ ಮಾಡಿಸ್ಕೊಬಿಡಿ. ನೀವು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದು ನೆಕ್ಸ್ಟು ಅವರು ನಿಮ್ಮ ಮನೆಗೆ ಬಂದು HSRP number ಪ್ಲೇಟ್ನ ಅಳವಡಿಸ್ತಾರೆ. ಇನ್ ಕೇಸ್ ಅವ್ರು ಏನಾದರೂ ಬರೋದು ಲೇಟ್ ಆಯಿತು, ತಡ ಆಯಿತು ಅಂದರೆ ಏನೂ ವರಿ ಮಾಡ್ಕೋಬೇಡಿ. ನೀವು ಹೊರ್ಗಡೆ ಓಡಾಡುವಾಗ ಇನ್ ಕೇಸ್ ಪೊಲೀಸ್ ಏನಾದರೂ ಕೇಳಿದ್ರೆ ನೀವು ರಿಜಿಸ್ಟರ್ ಮಾಡಿರೋ ಒಂದು ಕಾಪಿನ ಅವ್ರಿಗೆ ತೋರಿಸಿದ್ರೆ HSRP number ಪ್ಲೇಟ್ದು ಅವ್ರು ಯಾವುದೇ ರೀತಿ ನಿಮಗೆ ಫೈನ್ ಹಾಕಲ್ಲ. ಮತ್ತು ನೀವು 1,000 ಅಥವಾ 2,000 ಫೈನ್ ಕಟ್ಟಬೇಕಾದ ಅವಶ್ಯಕತೆ ಏನೂ ಇರೋಲ್ಲ ಫ್ರೆಂಡ್ಸ್. ಆದ್ದರಿಂದ ನೀವು ಇದೊಂದು ಕೆಲಸ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching friends.